ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಸುಪ್ರೀತಾ. ನನ್ನ ಇನ್ನೊಂದು ದಿನದ ಜೀವನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಿಮಗೆ ನನ್ನ ಟೈಟಲ್ ಹಾಗೂ ತಮ್ಲೇನ್ ನೋಡಿದ್ರೇ ಗೊತ್ತಾಗ್ತಿದೆ ನನ್ನ ಇವತ್ತಿನ ವ್ಲಾಗ್ ಯಾವುದ್ರ ಬಗ್ಗೆ ಐತಪ್ಪ ಅಂತೇಳಿ. ತುಂಬ ವರ್ಷಗಳ ನಮ್ಮ ಕನಸು ಕೊನೆಗೂ ನನಸಾಗುವಂಥ ಸಮಯ ಈಗ ಹತ್ತಿರ ಬರ್ತಾ ಇದೆ. ಬರ್ರಿ, ಅದು ಏನಪ್ಪ ಅಂತೇಳಿ ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗ್ತದೆ. ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರದ್ದು ಒಂದು ಆಸೆ ಇರ್ತದೆ ರೀ, ನಾವು ಕೂಡ ಒಂದು ಮನೆ ಕಟ್ಕೋಬೇಕು, ನಮ್ಮದು ಅನ್ನೋದೊಂದು ಸ್ವಂತ ಸೂರು ಮಾಡ್ಕೋಬೇಕು ಅಂಥೇಳಿ. ಹಾಗೆ ನಮ್ಮದು ಕೂಡ ಬಹಳ ವರ್ಷದಿಂದ ಒಂದು ಕನಸಿತ್ತು ರೀ, ನಮ್ಮದು ಅಂತ ಒಂದು ಮನೆ ಮಾಡ್ಕೋಬೇಕು ಅಂತೇಳಿ. ಈಗ ಆ ಕನಸು ನನಸಾಗುವಂಥ ಸಮಯ ಬರ್ತದೆ ರೀ. ನಾವು ಈಗ ಮನೆಗನ್ನ ಕಟ್ಟಿಸೋಕೆ ಸ್ಟಾರ್ಟ್ ಮಾಡಿದ್ದೀವಿ ರೀ. ಈಗ ತಾನೇ ಫೌಂಡೇಶನ್ ಮುಗಿದಿದೆ. ಬರ್ರಿ, ನಾನು ಅಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ನಮ್ಮ ಮನೆ ಬಗ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಈಗ ನಾವು ಮನೆ ಬಿಟ್ವಿ, ಸರಿಯಾಗಿ ಸುಮಾರು 5:20 ಆಗೈತೆ ರೀ. ಈಗ ನಾವು ಸಂಜೆ ನಮ್ಮ ತಮ್ಮ ಮಧ್ಯಾಹ್ನ ಕಾಲೇಜ್ ಮುಗಿಸ್ಕೊಂಡು ಬಂದಮೇಲೆ ನಾವು ಸಂಜೆ ನಂತರ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಮ್ಮ ಮನೆಯಿಂದ ಸುಮಾರು 6 ಕಿಲೋಮೀಟ್ರ್ ದೂರ ಇದೆ ರೀ. ಇದು ನೋಡಿರಿ, ಇದು ಫುಲ್ಲು ಉಣಕಲ್ ಕೆರೆ ರೀ. ಅಂದರೆ ಹುಬ್ಳಿಯಲ್ಲಿರೋರಿಗೆಲ್ಲ ಗೊತ್ತಾಗ್ತದೆ, ಉಣಕಲ್ ಕೆರೆ ತುಂಬ ದೊಡ್ಡ ಕೆರೆ ರೀ ಇದು, ಭಾಳ ಫೇಮಸ್ ಕೆರೆ. ಇದನ್ನು ದಾಟಿ ಮುಂದೆ ಮತ್ತೆ 3.5-4 ಕಿಲೋಮೀಟ್ರ್ ನಾವು ಜರ್ನಿ ಮಾಡ್ಬೇಕು ರೀ. ಇಲ್ಲಿಂದ ಸೇದ ಹೀಗೆ ಸ್ಟ್ರೈಟಾಗಿ ನಾವು ಹೋಗಬೇಕು. ಇದು ನೋಡಿ ಚಿಗರಿ ಬಸ್ ಸ್ಟಾಪ್ ರೀ. ಇಲ್ಲಿಂದ ಸ್ಟ್ರೈಟಾಗಿ ನಾವು ಹೋದರೆ ಸೀದಾ ಇದು ಏನೈತಲ್ರಿ, ಇದು ಉಣಕಲ್ ಕೆರೆ ರೋಡ್ ರೀ. ಇಲ್ಲಿಂದ ಸ್ಟ್ರೈಟಾಗಿ ಹೋಗ್ಬೇಕು. ಇದು ಧಾರವಾಡ ರೋಡ್ ರೀ. ಇದಕ್ಕೆ ಎಕ್ಸಾಕ್ಟಾಗಿ ನವನಗರ್ ರೋಡ್ ಅಂತಾರೆ ರೀ. ಅಂದರೆ ಇಲ್ಲಿಂದ ನವನಗರ್ ಸ್ಟಾರ್ಟ್ ಆಗ್ತೈತಿ. ಇಲ್ಲಿಂದ ನಮ್ದು ನೆಕ್ಸ್ಟ್ ಇದು ನೋಡಿರಿ ನವೀನ್ ಹೋಟೆಲ್. ಇಲ್ಲಿಂದ ಸ್ಟ್ರೈಟಾಗಿ ಹೋಗ್ಬೇಕು ರೀ. ಇಲ್ಲಿ ಬೈರದೇವರಕೊಪ್ಪ, ಇದು ಎಕ್ಸಾಕ್ಟಾಗಿ ಬೈರದೇವರಕೊಪ್ಪ ಅಂತಾರೆ. ಇಲ್ಲಿ ನಿಮಗೆ ಮೇಲ್ಗಡೆ ನಾನು ಅಡ್ರೆಸ್ ತೋರಿಸ್ತಿದ್ದೀನಿ, ಬೋರ್ಡು ಕೂಡ ತೋರಿಸ್ತೇನೆ ರೀ. ಇದು ನೋಡಿರಿ ಬಸ್ ಸ್ಟಾಪು. ಇಲ್ಲಿಂದ ಸ್ಟ್ರೈಟಾಗಿ ನವನಗರ್ ಬಸ್ ಸ್ಟಾಪ್ ರೀ ಇದು. ಇದು ನೆಕ್ಸ್ಟ್ ಇಲ್ಲಿ ಸಿದ್ದಪ್ಪಜ್ಜನ ಗುಡಿ ರೀ. ಹಿಂಗೆ ಸ್ಟ್ರೈಟಾಗಿ ಹೋಗ್ತಾ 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 ನಮಗೆ ನೆಕ್ಸ್ಟ್ ಇಲ್ಲಿ ಬೈರದೇವರಕೊಪ್ಪ ಬಸ್ ಸ್ಟಾಪ್ ಸಿಗ್ತೈತೆ ರೀ. ಇಲ್ಲಿ ನೋಡಿ, ಇದೇ ನಮ್ಮದು ವಿದ್ಯಾನಿಕೇತನ್ ಕಾಲೇಜ್, ಬೈರದೇವರಕೊಪ್ಪ ಬಸ್ ಸ್ಟ್ಯಾಂಡ್. ಈ ಕಡೆ ವಿದ್ಯಾನಿಕೇತನ್ ಕಾಲೇಜು. ಇಲ್ಲಿಂದ ಲೆಫ್ಟ್ ಹೋದೆ ಅಂದ್ರೆ ಇದೇ ವಿದ್ಯಾನಿಕೇತನ್ ಕಾಲೇಜ್ಗೆ ಹೋಗೋ ರೋಡ್ ರೀ. ಇಲ್ಲಿ ಒಂದು ಚಿಕನ್ ಅಂಗಡಿ ಐತ್ರಿ. ಅವರು ಮೇಸ್ತ್ರಿ ಅವರು ನಮಗೆ ಚಿಕನ್ ಬೇಕು ಅಂತ ಕೇಳಿದ್ರಿಂದ ನಾವಿಲ್ಲಿ 1 ಕೆಜಿ ಚಿಕನ್ ತೊಗೊಂಡು ಹೋಗೋಣ ಅಂಥೇಳಿ ಗಾಡಿನ ಸ್ಟಾಪ್ ಮಾಡಿದ್ವಿ ರೀ. ಇಲ್ಲಿಂದ ನೆಕ್ಸ್ಟ್ ನಾವು 1 ಕೆಜಿ ಚಿಕನ್ ತೊಗೊಂಡ್ಬಿಟ್ಟು ಒಯ್ತಾ ಇದ್ದೀವಿ. ಹೀಗೆ ಸ್ಟ್ರೈಟಾಗಿ ಹೋಗಬೇಕು. ಇಲ್ಲಿ ನೋಡಿರಿ, ನಾವು ಆಗಲೇ ಇಲ್ಲಾಗಲೇ 6 ಗಂಟೆ ಆಗಿ ಹೋಗ್ಬಿಡುತ್ತೆ ರೀ. ಇದು ಸೂರ್ಯಾಸ್ತ ಕೂಡ ಆಗ್ತಾ ಇದ್ದಾನೆ ರೀ. ಇದು ಸಂಗೊಳ್ಳಿ ರಾಯಣ್ಣ ನಗರ ರೀ ನಮ್ಮ ಸೈಟ್ ಇರೋದು. ಇಲ್ಲಿಂದ ಲೆಫ್ಟ್ ಹೊಳ್ಳಿದ್ರೆ ಸ್ಟ್ರೈಟಾಗಿ ಹಿಂಗೆ ನಾವು ಇದು ನೋಡಿರಿ ಮನೆ ಐತಲ್ಲ, ಈಗ ಒಂದು ತಿಂಗಳಿಂದ ಬಂದಾಗ ಏನೂ ಅಂದ್ರೆ ಏನೂ ಇರಲಿಲ್ಲ ರೀ. ಈಗಾಗಲೇ ಮನೆನೇ ರೆಡಿ ಆಗೋಗ್ಬಿಟ್ಟೈತೆ ಫುಲ್ಲು.
ಬೇಗ ಭಾಳ ಏನು ತಡ ಹಿಡಿಯಂಗಿಲ್ಲ ರೀ. ಕೆಳಗಡೆ ಫೌಂಡೇಶನ್ ಕೂಡ್ತು ಅಂದರೆ ಮೇಲ್ಗಡೆ ಗೋಡೆ ಇಟ್ಟಿಗೆ ಇಟ್ಟಿಟ್ಟು ಗೋಡೆ ಎಬ್ಬಿಸ್ಬಿಡ್ತಾರೆ. ಫೌಂಡೇಶನ್ ಒಂದು ತಡ ಆಗ್ತೈತೆ ರೀ. ನಮ್ಮದು ಹಂಗೆ ಬರೀ ಫೌಂಡೇಶನ್ಗೋಸ್ಕರ ನಾವು 3 ತಿಂಗಳು ಕಳೆದ್ವಿ ರೀ. ಇದೇ ನೋಡಿರಿ, ಇಲ್ಲೇನು ಹಾಕ್ತೆ ಶೆಡ್ ಕಾಣಿಸ್ತೈತಲ್ರಿ, ಇದು ಅವರು ಮೇಸ್ತ್ರಿ ಅವರು ಹಾಗೆ ಗಾರೆ ಕೆಲಸ ಮಾಡೋರು ಉಳ್ಕೊಳಕ್ಕಂತೇಳಿ ಈ ರೀತಿ ಶೆಡ್ ಹಾಕಿ ಕೊಟ್ಟಿದ್ದೀವಿ ರೀ. ಅದ್ರ ಬಾಜುಕೆ ಸಿಮೆಂಟು ಅದನ್ನೆಲ್ಲ ಇಟ್ಕೊಳಕ್ಕಂತೇಳಿ ಇನ್ನೊಂದು ಎಕ್ಸ್ಟ್ರಾ 2 ಶೆಡ್ ಮಾಡಿದ್ದೀವಿ. ಇದೇ ನೋಡಿರಿ ನಮ್ಮ ಮನೆ ಈಗಾಗಲೇ ಇಲ್ಲಿ ಈ ಲೆವೆಲಿಗೆ ಬಂದುಬಿಟ್ಟೈತಿ. ಈಗ 3 ವಾರದಿಂದ ನಾನು ಈ ಕಡೆ ಬರೋಕ್ಕಾಗಲಿಲ್ಲ ರೀ, ಟೈಮು ಇರಲಿಲ್ಲ. 2 ವಾರ ಊರ ಕಡೆ ಅಂತ ಹೋದ್ವಿ, ಆ ಕಡೆ ಈ ಕಡೆ ಕೆಲಸ ಬಂತು. ಸೊ ಅದಕ್ಕೋಸ್ಕರ ಬರೋಕ್ಕಾಗಲಿಲ್ಲ. ಈಗ ಬಂದೀನಿ ರೀ. ನೋಡಿ, ಈಗ ನಾನೇನು ಆ ಕಡೆ ಎಂಟ್ರ್ ಆದ್ನೆಲ್ಲ ಅದು ಮಾಸ್ಟರ್ ಬೆಡ್ರೂಮು. ಇಲ್ಲಿ ನಿಮಗೆ ತೋರಿಸ್ತಾ ಇರೋದು ಹಾಲ್ ರೀ. ಅದ್ರ ಬಾಜುಕ್ಕೆ ಸ್ಟಡಿ ರೂಮ್, ಅಂದ್ರೆ ಮಕ್ಕಳ ರೂಮ್, ಚಿಲ್ಡ್ರನ್ಸ್ ರೂಮ್ ರೀ. ಇದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್. ಇದು ನೆಕ್ಸ್ಟ್ ಸಪ್ರೇಟ್ ಟಾಯ್ಲೆಟ್ ಬಾತ್ರೂಮ್ ರೀ. ಈ ಕಡೆ ಇದು ದೇವ್ರ ರೂಮು, ಈ ಕಡೆ ಇದು ಕಿಚನ್ ರೀ. ಹಿಂದ್ಗಡೆ ಕಿಚನ್ ಯುಟಿಲಿಟಿ ಸ್ಪೇಸ್ ಐತ್ರಿ. ಇದಿಷ್ಟು ನೋಡ್ರಿ ನಮ್ಮ ಮನೆ. ಈಗ ಬಡವ್ರ ಲೆಕ್ಕಕ್ಕೆ ನಾವು ನಮ್ಮ ಬಜೆಟ್ ಒಳಗಡೆ ಕಟ್ಟಿಸ್ಕೊತಾ ಇದ್ದೇವೆ ರೀ. ಮುಂದೆ ಅನುಕೂಲ ಆತಂದರೆ ಮತ್ತೆ ದೇವ್ರು ಅಷ್ಟು ಸಾಮರ್ಥ್ಯ ಶಕ್ತಿ ಕೊಟ್ಟರೆ ಮುಂದೆ ಮತ್ತೆ ಹೆಚ್ಚಿನದಾಗಿ ಕಟ್ಟಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ ರೀ. ಇವರ ನೋಡಿರಿ ನಮ್ಮ ಮೇಸ್ತ್ರಿ, ಭಾಳ ನೀಟ್ ವರ್ಕರ್ ರೀ. ಈಗ ನಮ್ಮದು ಕಿಚನ್ದು ಸ್ವಲ್ಪ ಪ್ರಾಬ್ಲಮ್ ಅಂದ್ರೆ ಸ್ವಲ್ಪ ಕೆಲವೊಂದು ಡೌಟ್ಸ್ ಇದ್ದು ರೀ, ಅದ್ರ ಬಗ್ಗೆ ಕ್ಲಿಯರ್ ಮಾಡ್ಕೊಳ್ಳೋಣ ಅಂಥೇಳಿ ಬಂದಿದ್ವಿ. ಇಲ್ಲಿ ನಿಮಗೆ ಕಿಟಕಿ ಕೊಡ್ತೇನಂತಂದ. ಇದು ಕಿಟಕಿ ಕೊಟ್ರೂ ಸಹಿತ ಮೇಲ್ಗಡೆ ಫುಲ್ಲು ಕವರ್ ಆಗಿಬಿಡ್ತೈತಿ. ಈ ಕಡೆ ಕಿಟಕಿ ನಮ್ಗೆ ಕಿಟಕಿ ಬೇಕಿತ್ತು ರೀ, ಅದು ಭಾಳ ಸಣ್ಣದು ಕೊಟ್ಟಿದ್ರು ಅವ್ರು, ಅಂದರೆ 2.5 ಬೈ 3 ಕೊಟ್ಟಿದ್ದರು. ಸೊ ನಾನು 3.5 ಬೈ 3 2 ಮಾಡಿರಿ ಅಂತ ಹೇಳಿದೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೆ ಅವ್ರನ್ನ, ಮಾಡಿದ್ರೆ ಹೆಂಗೆ ಆಕೈತೆ ಅಂತೇಳಿ. ಇಲ್ಲ ರೀ, ಇಷ್ಟೂ ಬೇಡ ಅಂತ ಹೇಳಿದ್ರು ಅವರು. ಆದ್ರೆ ನಾನು ಮಾಡ್ತಾಯಿದ್ದೀನಿ, ಕಿಚನ್ ಕಿಟಕಿ ಬೇಕೇ ಬೇಕು ಅಂತ ಹೇಳಿದರು. ಇಲ್ಲ, ನಮಗೆ ಬೇಕು ರೀ ಕಿಟಕಿ, ಸ್ವಲ್ಪ ದೊಡ್ಡದ ಮಾಡಿರಿ ಅಂತ ಹೇಳಿ ಅವ್ರ ಜೊತೆ ಸ್ವಲ್ಪ ಕೆಲವೊಂದು ಕಿಚನ್ ಬಗ್ಗೆ ಸ್ವಲ್ಪ ಕೆಲವೊಂದು ಡೌಟ್ಸ್ ಇದ್ದವು, ಅವನ್ನೆಲ್ಲ ತಿಳ್ಕೊಂಬಿಟ್ಟು ಸಿಂಕಿಂದು ಎಲ್ಲಿ ಕೂಡಬೇಕು, ಫ್ರಿಜ್ಜಿಂದಕ್ಕೆ ಪ್ರತಿಯೊಂದಕ್ಕೂ ಎಲ್ಲ ಐಡಿಯಾ ಅವ್ರ ಬಗ್ಗೆ ಅವ್ರು ನಾವು ನಮಗೆ ಏನು ಬೇಕಲ್ಲ ಅದನ್ನು ನಾವು ಹೇಳಿದ್ವಿ. ಅವ್ರು ಈ ಥರ ಬರ್ತೈತಿ, ಈ ಥರ ಇಲ್ಲ ಅಂತ ಅವ್ರ ಡೌಟ್ಸ್ ಅವ್ರು ಹೇಳಿದರು. ಅಷ್ಟೊತ್ತಿಗಾಗಲೇ ಇಂಜಿನಿಯರ್ ಸರ್ ಕೂಡ ಬಂದರು ಅಲ್ಲಿ ಸಂಜೆ ಟೈಮಿಗೆ ವಿಸಿಟಿಗೋಸ್ಕರ. ನಾವು ಕೂಡ ಇಂಜಿನಿಯರ್ ಸರ್ ಜೊತೆ ಸ್ವಲ್ಪ ಕೆಲವೊಂದು ಡೌಟ್ಸ್ಗಳಿದ್ವು, ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿದ್ವಿ. ಹಿಂಗೆ ಹಿಂಗೆ ಅಂತ ಅವ್ರು ಹೇಳಿದರು, ಹಿಂಗೆ ಬರ್ಬೇಕು, ಹಿಂಗೆ ಮಾಡಿರಿ ಅಂತ ನಾವು ಹೇಳಿದ್ವಿ. ಈಗ ಸದ್ಯ ನಿಮ್ಮದು ಇಂಟೀರಿಯರ್ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಮನೆ ಎಲ್ಲ ರೆಡಿ ಆಗಲಿ, ಅದ್ರ ಮೇಲೆ ನೀವು ಇಂಟೀರಿಯರ್ ನೋಡ್ಕೊಂತ್ರಿ ಅಂದರು. ಇದೇ ನೋಡಿರಿ ನಮ್ಮ ಬೋರ್ ಕುಂತಿರೋ ಪ್ಲೇಸು. ನಾವಿಲ್ಲಿಗೆ ಬೋರ್ ಹಾಕ್ಸಿದ್ದೀವಿ. ಇದು ನೆಕ್ಸ್ಟ್ ಗ್ಯಾಲ್ರಿ ಯುಟಿಲಿಟಿ ರೀ. ಇದು ಗ್ಯಾಲ್ರಿ ಅಂದ್ರೆ ಕಿಚನ್ ಹಿಂಭಾಗಕ್ಕೆ ಬರ್ತೈತಲ್ರಿ ಗ್ಯಾಲ್ರಿ, ಅಲ್ಲಿದ್ದಿದ್ದು. ನೆಕ್ಸ್ಟ್ ಇಲ್ಲಿಂದ ಇಂಜಿನಿಯರ್ ಸರ್ ಜೊತೆ ಕೆಲವೊಂದು ಡಿಸ್ಕಷನ್ ಆದವು. ನಾನು ಅಲ್ಲಿ ಯಾವುದನ್ನು ರೆಕಾರ್ಡ್ ಮಾಡೋಕೆ ಹೋಗಲಿಲ್ಲ ರೀ, ಯಾಕಂದ್ರೆ ಕೆಲವೊಬ್ಬರು ಕ್ಯಾಮ್ರಾ ಅಂದ್ರೆ ಸ್ವಲ್ಪ ಹಿಂಜರಿತಾರೆ. ವಿತೌಟ್ ಅವ್ರ ಪರ್ಮಿಷನ್ ನಾವು ರೆಕಾರ್ಡ್ ಮಾಡೋದು ಸರಿ ಅನ್ಸಂಗಿಲ್ಲ ರೀ. ಸೊ ಅದಕ್ಕೋಸ್ಕರ ನಾನು ಯಾವ ರೆಕಾರ್ಡು ಮಾಡಲಿಲ್ಲ. ಈ ರೀತಿ ಎಲ್ಲ ಮಾತಾಡ್ಕೊಂಬಿಟ್ಟು ಇಲ್ದು ನೋಡಿರಿ, ಇದು ಹಾಲ್ ಒಳಗಿನ ಕಿಟಕಿ. ಹಾಲ್ ಒಳಗಿನ ಕಿಟಕಿ ಭಾಳ ದೊಡ್ಡದು ಬೇಕಂಥೇಳಿ ಸ್ವಲ್ಪ ದೊಡ್ಡದನ್ನು ಇಡಿಸಿದ್ವಿ ರೀ. ನಮ್ಮದು ವೆಸ್ಟ್ ಫೇಸ್ ಇದಾಗಿರೋದ್ರಿಂದ, ಸೈಟ್ ಆಗಿರೋದ್ರಿಂದ ಇಲ್ಲಿ ಭಾಳ ನಮಗೆ ಕನ್ಸಿಸ್ಟೆನ್ಸ್ ಆಗಿ ಭಾಳ ಕಡಿಮೆ ಸ್ಪೇಸ್ ಬಿತ್ತು ರೀ. ವೆಸ್ಟ್ ಫೇಸ್ ಸೈಟ್ಸು ಎಲ್ಲ ಸಾಮಾನ್ಯವಾಗಿ ಇದೇ ರೀತಿ ಬರ್ತಾವೆ. ಸೊ ಅದಕ್ಕೋಸ್ಕರ ಭಾಳ ಗುದ್ದಾಡಿ ಗುದ್ದಾಡಿ ಇರೋ ಜಾಗದೊಳಗನ ಏನೋ ಒಂದು ನಮ್ಮದು ಅಂಥೇಳಿ ಒಂದು ಮನೇನ ಮಾಡ್ಕೊಳಕತ್ತೇವೆ ರೀ. ಇಷ್ಟೊತ್ತಾಗಲೇ 6:30, 6:40 ಆಗೇ ಬಿಡ್ತ್ರಿ. ನೋಡಿರಿ, ಎಲ್ಲ ಕಡೆ ಕತ್ಲಾಗ್ತೈತಿ. ಸ್ವಲ್ಪ ಸ್ವಲ್ಪ ಮಸಕ್ ಮಸಕಾಗಿ ಕತ್ಲಾಗ್ತಾ ಬಂತು. ಸೊ ನಾವು ಕಿಟಕಿದೊಂದು ಸ್ವಲ್ಪ ಮೆಜರ್ಮೆಂಟ್ ಕೊಟ್ಬಿಟ್ಟು ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ಲಿಕ್ಕೆ ಹೇಳಿಬಿಟ್ಟು ಈ ಕಡೆ ಹೊರಟ್ವಿ. ಇಲ್ಲಿ ನೋಡ್ರಿ, ಅವರು ಬಾಜುಕಿನ ಮನೆ ಕಿಟಕಿ ತೋರಿಸ್ಬಿಟ್ಟು ಇದು ಈ ಅಳತಿ ಅಳತಿ ಇರಲೇನಂತ ಕೇಳಿದರು. ಸೊ ಅದ್ರದ್ದು ಮೆಜರ್ಮೆಂಟ್ ತೊಗೊಂಡ್ರು. ಅದು ಸ್ವಲ್ಪ ಎಕ್ಸ್ಟ್ರಾ ದೊಡ್ಡದಾಕೈತಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿಕೊಡ್ತೇನೆ ಅಂತೇಳಿ ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಮಾಡಿಕೊಂಡ್ರು. ಸೊ ನಾಳಿಂದ ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಆಗ್ತೈತಿ. ಇಂಜಿನಿಯರ್ ಅದನ್ನು ಹೇಳಿಬಿಟ್ಟು ಹೊರಟ್ರು. ನಾವು ಕೂಡ ಮನೆ ಕಡೆ ಬಂದ್ವಿ. ನಾವು ಬರೋಷ್ಟೊತ್ತಾಗಲೇ 7 ಗಂಟೆ ಆಗೋಗಿತ್ತು ರೀ. ನೋಡಿರಿ, ಎಲ್ಲ ಕಡೆ ಲೈಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದಾವೆ ಅಂತೇಳಿ. ಇದು ಪ್ರೆಸಿಡೆಂಟ್ ಹೋಟ್ಲು ರೀ. ಇಲ್ಲಿಂದ ನಾವು ಮನೆ ಕಡೆ ಬಂದ್ಬಿಟ್ವಿ. ಇದು ಆಗಲೇ ಕತ್ಲು ಕತ್ಲು ಆಗಿಬಿಟ್ಟಿತ್ತು, ತುಂಬ ಲೇಟ್ ಬೇರೆ ಆಗೋಯ್ತು. ನಾವು ಹೋಗೋದು ಲೇಟಾಗಿ ಹೋಗಿದ್ವಿ. ಈ ಸರಿ ಏನು ಕ್ಯೂರಿಂಗ್ ಬೇಡ ಅಂತಂದರು, ಬೆಳಗ್ಗೆ ಕ್ಯೂರಿಂಗ್ ಮಾಡಿರಿ ಅಂತ ಹೇಳಿದರು. ಈಗ ತಾನೇ ನಾವು ಕಾಂಕ್ರೀಟ್ ಎಲ್ಲ ಹಾಕಿದ್ದೀವಿ. ಸೊ ನೀರು ಫೋರ್ಸಿಗೆ ಕಾಂಕ್ರೀಟ್ ಹೋಗ್ಬಿಡ್ತೈತಿ, ಇವತ್ತೇ ನೀರು ಹೊಡೆಯೋದು ಬೇಡ ಅಂತ ಹೇಳಿದ್ರಿಂದ ನಾವು ಹಾಗೆ ಸುಮ್ಮನೆ ಬಂದುಬಿಟ್ಟಿವಿ ರೀ. ಇಲ್ಲಿಂದ ನೋಡಿರಿ, ಸ್ಟ್ರೈಟಾಗಿ ನಾವು ನಮ್ಮ ಮನೆ ರೋಡಿಗೆ ಬಂದ್ವಿ. ಇದಾದಮೇಲೆ ನೆಕ್ಸ್ಟ್ ನಾವು ಮನೆಗೆ ಬಂದುಬಿಟ್ಟು ನಮ್ಮ ತಮ್ಮಂದೆಲ್ಲ ಹೊರಗಡೆ ಹೋಗೋ ಕೆಲಸ ಐತೆ ಅಂಥೇಳಿ ಅವನು ಅರ್ಜೆಂಟಾಗಿ ನನ್ನನ್ನು ಇಳಿಸ್ಬಿಟ್ಟು ಹೊರಟೋದ. ನಾನು ಮನೆಗೆ ಬಂದೆ ರೀ. ಇಲ್ಲಿ ನೋಡಿರಿ, ಈಗ ಸ್ಕೂಲ್ ಹಾಲಿಡೇಸ್ ಇರೋದ್ರಿಂದ ನಮ್ಮ ಏರಿಯಾದಲ್ಲಂತೂ ಭಾಳ ಮಕ್ಕಳದ್ದು ಭಾಳ ಆವಾಜ್ ಕೇಳ್ತೈತ್ರಿ. ಮಕ್ಕಳೆಲ್ಲ ರೋಡ್ ಒಳಗಡೆ ಆಟ ಆಡ್ತಾಯಿದ್ವು. ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ 3 ವಾರದಿಂದ ಈ ಥರ ಹೋಗಬೇಕು ಹೋಗಬೇಕು ಅಂತ ಬಹಳ ಅಂದ್ಕೊಂಡಿದ್ವಿ. ಆದರೆ ಪೋಸ್ಟ್ಪೋನ್ ಆಗ್ತಾನೇ ಇತ್ತು, ಹೋಗ್ಲಿಕ್ಕೆ ಆಗ್ತಿರಲಿಲ್ಲ. ಆದರೆ ನಮ್ಮ ಮನೆಯವರು ಮತ್ತು ನಮ್ಮ ತಮ್ಮ ಬೆಳಗ್ಗೆ ಸಾಯಂಕಾಲ ಹೋಗಿ ಕ್ಯೂರಿಂಗ್ ಮಾಡಿ ಬರ್ತಾ ಇದ್ದರು ರೀ. ಅಲ್ಲಿ ಬಸ್ಸಿನ ವ್ಯವಸ್ಥೆ ಇರ್ತಿದ್ದರಿಂದ ನಾನೇ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಅವ್ನ ಮನೇಲಿತ್ತು, ಗಾಡಿ ಕೂಡ ಮನೇಲಿದ್ದರಿಂದ ಹೋಗಿ ಬಂದುಬಿಟ್ಟೆ. ಅದೊಂದು ಮೈಂಡು ರಿಫ್ರೆಶ್ ಆತು ರೀ. ಹೋಗಲಿಲ್ಲ ಹೋಗಲಿಲ್ಲ ಅನ್ನೋದಿತ್ತು. ಇಲ್ಲಿ ನೋಡಿರಿ, ನನ್ನ ಮಗ ಕೂತಾನೆ. ಅವನು ಸಿಟ್ಟಾಗಿದ್ನ ರೀ, ಬರ್ತೇನೆ ಬರ್ತೇನೆ ಅಂತ ಅವನು ಬರ್ತೇನೆ ಅಂತ ಅಂದ. ಆದರೆ ನಾವು ಅವನ್ನ ಕರ್ಕೊಂಡು ಹೋಗಿರಲಿಲ್ಲ. ಸೊ ಅದಕ್ಕೆ ಬೇಜಾರು ಮಾಡ್ಕೊಂಡು ಕುಂತಿದ್ದ. ಮನೆಗೆ ಬಂದು ನಾನು ಒಂದು ಕಪ್ ಕಾಫಿ ಮಾಡ್ಕೊಂಡು ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ರಿಫ್ರೆಶ್ ಆಯ್ತು ಮೈಂಡ್. ಇದು ನೋಡಿರಿ, ನಮ್ಮ ಮನೆ ಕನ್ಸ್ಟ್ರಕ್ಷನ್. ಕೊನೆಗೂ ನಮ್ಮ ಆಸೆ ಕನಸು ಈಡೇರೋಂಥ ಟೈಮ್ ಬಂತೈತ್ರಿ. ಇವತ್ತಿನ ನನ್ನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಇಷ್ಟ ಆತಂದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you to watching.